ಲೆಕ್ಕಪತ್ರಗಳನ್ನ ನೀಡುವಂತೆ ಒತ್ತಾಯಿಸಿ ಆರ್ಯವೈಶ್ಯ ಸಮಾಜದ ನೂತನ ಅಧ್ಯಕ್ಷ ಹಾಗೂ ಸದಸ್ಯರಿಂದ ಪ್ರತಿಭಟನೆ. ಕಳೆದ ಹದಿನೆಂಟು ವರ್ಷಗಳಿಂದ ಗಂಗಾವತಿ ಆರ್ಯವೈಶ್ಯ ಸಮಾಜದ ಸ್ವಯಂ ಘೋಷಿತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವ ದರೋಜಿ ರಂಗಣ್ಣ ನಿವಾಸದ ನೂತನ ಅಧ್ಯಕ್ಷ ರೂಪಾ ರಾಣಿ ಲಕ್ಷ್ಮಣ್ ರಾಯಚೂರು, ಕಾರ್ಯಕಾರಿ ಮಂಡಳಿಯ ಸದಸ್ಯರು ಸೇರಿ ಸಮಾಜದ ಬಾಂಧವರು ಶನಿವಾರ ಬೆಳಗ್ಗೆ ತಾಶಾ ಬಾರಿಸುವುದರ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಿದರು. ತಮ್ಮ ಅಧಿಕಾರದ ಅವಧಿಯಲ್ಲಿನ ಲೆಕ್ಕಪತ್ರಗಳನ್ನು ಒಪ್ಪಿಸುವಂತೆ ಒತ್ತಾಯಿಸಿದರು. ಸಮಾಜದ ಅಧ್ಯಕ್ಷ ರೂಪಾರಾಣಿ ಮಾತನಾಡಿ, ಕಳೆದ ಹದಿನೆಂಟು ವರ್ಷದಿಂದ ಸಮಾಜದ ಬಾಂಧವರ ಸಾಮಾನ್ಯ ಸಭೆ ಸಮಾಜದ ಅಧ್ಯಕ್ಷ ರೂಪಾರಾಣಿ ಮಾತನಾಡಿ, ಕಳೆದ ಹದಿನೆಂಟು ವರ್ಷದಿಂದ ಸಮಾಜದ ಬಾಂಧವರ ಸಾಮಾನ್ಯ ಸಭೆಯನ್ನೂ ಕರೆಯದೆ, ಕಾರ್ಯಕಾರಿ ಸಭೆಯನ್ನೂ ನಡೆಸದೆ ನಿರಂಕುಶ ಮಾದರಿಯಲ್ಲಿ ಆಡಳಿತ ನಡೆಸುತ್ತಿತ್ತು. ಸೂಕ್ತದಾಯಕ ಅಲ್ಲ ಎಂದು ತಿಳಿಸಿದ ಅವರು, ಲೆಕ್ಕಪತ್ರ ನೀಡದೆ ಹೋದಲ್ಲಿ ಹಂತ ಹಂತವಾಗಿ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಈಶ್ವರ್ ಶೆಟ್ಟಿ, ಸುರೇಶ್ ಶೆಟ್ಟಿ, ಶೇಖರ್, ವಾಸವಿ ಮಹಿಳಾ ಘಟಕದ ಅಧ್ಯಕ್ಷ ಭಾಗ್ಯ ಈಶ್ವರ್ ಶೆಟ್ಟಿ ಸೇರಿದಂತೆ ಪ್ರಮುಖರು ಮಾತನಾಡಿದರು. ಆರ್ಯವೈಶ್ಯ ಸಮಾಜದ ಬಾಂಧವರು ವಿವಿಧ ಘೋಷಣೆಗಳನ್ನ ಕೂಗಿ ಪ್ರತಿಭಟಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಷ್ಟು ವರ್ಷದ್ದು? ಎಷ್ಟು ವರ್ಷದ್ದು? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಾನು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷಳಾಗಿ ರೂಪಾರಾಣಿ ಮಾತಾಡ್ತಾ ಇರೋದು. ಇವತ್ತಿನ ದಿವಸ ನಾವು ಇಲ್ಲೇ ಬಂದಿರೋದಂದ್ರೆ, ಮಾಜಿ ಅಧ್ಯಕ್ಷರಾದ ರಂಗಣ್ಣ ಅವ್ರಿಗೆ ಹದಿನೆಂಟು ವರ್ಷ ಆದರೂ ಅವರು ಲೆಕ್ಕ ಕೊಟ್ಟಿಲ್ಲ ನಮಗೆ. ಇದರ ಆರು ತಿಂಗಳಿಂದ ನಾವು ಹೇಳ್ತಾ ಬಂದಿದ್ದೀವಿ, ಅದಕ್ಕೆ ಏನು ನಮ್ಗೆ ಉತ್ತರ ಕೊಡ್ತಾರೆ ಇಲ್ಲ. ಹಾಗಾಗಿ ನಾವು ಹಿರಿಯರ ಕಡೆ ಹೇಳ್ಸಿದ್ವಿ, ಊರಲ್ಲಿ ಇನ್ನು ಇನ್ನೂ ಕೆಲವೊಂದು ಜನಕ್ಕೆ ಹೇಳ್ಸಿದ್ವಿ, ಆದರೂ ಅವರು ಯಾವುದಕ್ಕೂ ನಮಗೆ ಉತ್ತರನೇ ಕೊಡಲಿಲ್ಲ. ಸೊ ನಮ್ಮದು ಕರ್ತವ್ಯ ಇತ್ತು, ನಾವು ಅಧ್ಯಕ್ಷರಾಗಿ ನಾವು ಏನು ಮಾಡಬೇಕಾಗಿತ್ತು ಅಂಥೇಳಿ. ಸೊ ನಾವೆಲ್ಲರೂ ಈಗ ಬಂದು ಇಲ್ಲಿ ರಂಗಣ್ಣವ್ರ ಮನೆ ಮುಂದೆ ನಿಂತ್ಕೊಂಡು ಕೇಳ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಅವರು ನಿಧಾನವಾಗಿ ನಮ್ಗೆ ಒಪ್ಪಿಸ್ಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಹಿರಿಯರಾದಂಥ ಮಾಜಿ ಅಧ್ಯಕ್ಷರಾದಂಥ ರಂಗಣ್ಣ ಶ್ರೇಷ್ಠಿಯವರು ಹದಿನೆಂಟು ವರ್ಷಗಳ ಕಾಲ ನಿರಂತರ ಅಧ್ಯಕ್ಷರಾಗಿ ಇಂದಿನವರೆಗೂ ಲೆಕ್ಕ ಕೊಟ್ಟಿರೋದಿಲ್ಲ. ನಂತರ ಐದು ವರ್ಷಗಳ ಸತತ ಪ್ರಯತ್ನ ಮಾಡಿದರೂ ರಾಜೀನಾಮೆ ಕೊಡಲಿಲ್ಲ, ಲೆಕ್ಕಪತ್ರ ಕೇಳಿದ್ರು ಕೊಡಲಿಲ್ಲ. ಅವ್ರ ಹತ್ರ ನಾವು ದುಡ್ಡಿದ್ದವ್ರು ಇದ್ದೀವಿ, ನಾವು ಶ್ರೀಮಂತರಿದ್ದೀವಿ, ನಮ್ಮ ಜನ ನಮ್ಮ ಜೊತೆಯಲ್ಲಿ ಯಾವಾಗ ಕರೆದ್ರು ಒಂದು ಐವತ್ತು ಜನ ಬರ್ತಾರೆ. ಯಾಕಂದ್ರೆ ಇಪ್ಪತ್ತೊಂದು ಜನ ಡೈರೆಕ್ಟರ್ ಅವರು, ಅದರಲ್ಲಿ ಈಗ ಒಂದು ನಾಲ್ಕರಿಂದ ಐದು ಜನ ನಮ್ಮ ರಾಜೀನಾಮೆ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಆದ್ರೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ ಅವರು.
ನಿನ್ನೆ ದಿನ ಪ್ರತಿ ವರ್ಷದಂತೆ ನಮ್ಮ ಗುಡಿಯ ಸಿಸ್ಟಮನ್ನು ಬೆಳಿಗ್ಗೆ ಆರು ಗಂಟೆಗೆ ತೆಗೆದು ಹನ್ನೊಂದು ಗಂಟೆಗೆ ಬಂದ್ ಮಾಡ್ತಕ್ಕಂಥದ್ದು ವಾಡಿಕೆ ಇಪ್ಪತ್ತೈದು ವರ್ಷದಿಂದ ಬಂದಿದೆ. ಅದೇ ಪದ್ಧತಿಯಲ್ಲಿ ನಿನ್ನೆ ನಾವು ಪೂಜೆ ಮಾಡ್ತಾ ಇದ್ವಿ. ಹನ್ನೆರಡು ಗಂಟೆಗೆ ಅನವಶ್ಯಕವಾಗಿ ಬಂದು ಸಮಾಜದಲ್ಲಿ ಗೊಂದಲ ಸೃಷ್ಟಿಸಿ ಸಮಾಜವನ್ನು ಇಬ್ಬಾಗ ಮಾಡಿ ಸಮಾಜದ ಹಿರಿಯರಲ್ಲಿ ಮರ್ಯಾದೆ ಕೊಡದೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಏನಾರ ಮಾತಾಡಿದರೆ ನಾವು ಶ್ರೀಮಂತರು, ನಮ್ಮನ್ನು ನೀವೇನು ಮಾಡ್ತೀರಿ, ನೀವು ಬೆರಳೆಣಿಕೆ ಎಷ್ಟು ಜನ ಇದ್ದೀರಿ. ಅವ್ರು ಇಪ್ಪತ್ತು ಜನ ಯಾಕೆ ಬರ್ತಾ ಇದಾರೋ ಗೊತ್ತಿಲ್ಲ. ಟ್ರಸ್ಟನ್ನು ಮಾಡಿದ್ದಾರೆ. ಟ್ರಸ್ಟ್ ಸಮಾಜದ ದುಡ್ಡು, ದುಡ್ಡು ಸಮಾಜದ್ದು, ಟ್ರಸ್ಟ್ ಇಪ್ಪತ್ತೊಂದು ಜನರದ್ದು. ಆ ಇಪ್ಪತ್ತೊಂದು ಜನರು ಅಜೀವ ಸದಸ್ಯತ್ವವಾಗಿ ಮಾಡ್ಕೊಂಡಿದ್ದಾರೆ. ಅದು ಯಾಕ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಅದನ್ನ ಡೈವರ್ಟ್ ಮಾಡಲಿಕ್ಕೆ ನಿನ್ನೆ ಒಂದು ಕಾರ್ಯಕ್ರಮ, ಏನು ಹನ್ನೊಂದು ಹನ್ನೆರಡು ಗಂಟೆಗೆ ಪೂಜಾ ಕಾರ್ಯಕ್ರಮ. ನಮ್ಮ ಸಮಾಜದಲ್ಲೆಲ್ಲ ನಿನ್ನೆ ಒಂದು ಬಹಳ ದೊಡ್ಡ ಮಾತು ಹೇಳಿದ್ರು ರಂಗಣ್ಣ ಶ್ರೇಷ್ಠಿ ಅವರು, ಯಾವ ಸಮಾಜದಲ್ಲಿ ಕೂಡ ಈ ರೀತಿ ಗುಡಿ ಬಾಗಲವನ್ನ ಹಾಕಲ್ಲ ಅಂತೇಳಿ ರಂಗಣ್ಣ ಶ್ರೇಷ್ಠಿ ಅವರು ಹೇಳಿದ್ರು. ಅದೇ ಅರ್ಥ ಮಾಡ್ಕೋಬೇಕು. ಈ ಸಮಾಜದಲ್ಲಿ ಗಂಗಾವತಿಲಿ ಎಲ್ಲಾ ಸಮಾಜದವರು ಕೂಡ ಬಡ ಸಮಾಜ ಶ್ರೀಮಂತ ಸಮಾಜ ಅಂತಿಲ್ಲ, ಪ್ರತಿ ವರ್ಷ ಲೆಕ್ಕ ಕೊಡ್ತಾರೆ. ಆದ್ರೆ ಆರ್ಯವೈಶ್ಯ ಸಮಾಜದಲ್ಲಿ ಯಾಕೆ ಕೊಡ್ತಾ ಇಲ್ಲ ಇವರು? ಅದಕ್ಕಾಗಿ ಈ ಧರಣಿ, ಈ ಸತ್ಯಾಗ್ರಹ ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದೀವಿ. ಅವ್ರು ಇದಕ್ಕೇನಾದ್ರು ಸ್ಪಂದಿಸಿ ಇವತ್ತು ನಾಳೆದ್ರೊಳಗೆ ಲೆಕ್ಕ ಕೊಟ್ಟರು ಸರಿ, ಇಲ್ಲ ಎರಡು ಮೂರು ದಿನಗಳಲ್ಲಿ ನಾವಿಲ್ಲಿ ಶಾಮನೆ ಹಾಕೊಂಡು ಕೂತ್ಕೊಂಡು ಪ್ರತಿಭಟನೆ ಮಾಡಿ ಅದು ಮುಂದೆ ನಾವು ಉಪವಾಸ ಸತ್ಯಾಗ್ರಹ ಕೊಡ್ತೀವೋ ಏನು ಕೊಡ್ತೀವೋ ಅಂತ ತೀರ್ಮಾನ ಮಾಡಿಕೊಂಡು ಮುಂದಿನ ಹೋರಾಟ ಮಾಡಬೇಕಾಗತ್ತಂತ ವಿಡಿಯೋ ಮುಖಾಂತರ ಎಲ್ಲರಿಗೆ ಕೇಳ್ಕೊಳ್ತಿದ್ದೇನೆ.
ಪ್ರತಿಯೊಬ್ಬರಿಗೂ ಅವಮರ್ಯಾದೆಯಿಂದ, ಯಾರಿಗಂದ್ರೆ ಅವರ ಮನಿ ಫಂಕ್ಷನ್ಗೆ ಬಂದ್ರೆ ತಿಂದು ಹೋಗ್ತೀವೇನೋ ಅನ್ನೋ ಲೆಕ್ಕಕ್ಕ ಅವಮರ್ಯಾದೆಯಿಂದ, ಹೆಣ್ಮಕ್ಳು ಇರಲಿ ಗಂಡ್ಮಕ್ಳು ಇರಲಿ ಅಸಭ್ಯವಾಗಿ ಮಾತಾಡೋ ತಂದೆ ಅಧಿಕಾರ ಅನ್ನೋ ಲೆಕ್ಕಕ್ಕ ಪ್ರತಿಯೊಂದಕ್ಕೂ ಸಮಾಜಕ್ಕೆ ಯಾವುದಕ್ಕೆ ಇದು ಸಾಲಿದಾಗಲಿ ಯಾವುದಕ್ಕೆ ಇರಲಿ ಅವರೇ ಲೀಡರ್ಶಿಪ್, ಅವರೇ ಇದನ್ನ ಮಾಡ್ತಕ್ಕಂಥದ್ದು ಬೇಡ ಅಂತ ನಾವಂತೀವಿ. ಸಮಾಜದಕ್ಕೆ ಏನೈತೆ ಹದಿನೆಂಟು ವರ್ಷ ಲೆಕ್ಕ ಕೊಡ್ರಿ, ಫಸ್ಟ್ ನೀವು ಮಾಡಿರಿ, ಇಷ್ಟು ದಿನ ಮಾಡಿರಿ, ಇನ್ನೊಬ್ರಿಗೆ ಅವಕಾಶ ಆಗೈತಿ, ಅದಕ್ಕೆ ಸಂದಣೆ ಮಾಡ್ರಿ, ಇಲ್ಲಾಂದ್ರೆ ಸುಮ್ಮನೆ ಆಮೇಲೆ.
ಮಾಜಿ ಅಧ್ಯಕ್ಷರಾದ ರಂಗಣ್ಣವರ ಮನೆ ಮುಂದೆ ಬರಲಿಕ್ಕೆ ಮೂಲ ಕಾರಣ ಅವರೇ. ಏನಾಗಿದೆ ಅಂದರೆ, ಸುಮಾರು ಆರು ತಿಂಗಳಿಂದ ಅನೇಕ ಸಂದರ್ಭದಲ್ಲಿ ಹಂತ ಹಂತವಾಗಿ ನಾವು ಕೇಳ್ಕೊಂತ ಬಂದರೂ ಕೂಡ ನಮ್ಮನ್ನು ಯಾವುದಕ್ಕೂ ಸ್ಪಂದಿಸದೆ, ನೀವೇನು ಲೆಕ್ಕ ಹೋಗು, ಸತ್ಯಾಗ್ರಹ ಕುಂತರು ಕೂಡ ಲೆಕ್ಕಿಸದೆ ಎಲ್ಲದೂ ಮಾಡ್ತಾ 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 ಹಂತ ಹಂತವಾಗಿ ಬಂದರು. ಆದರೂ ಅವರು ಇನ್ನೂವರೆಗೂ ಬುದ್ಧಿ ಪ ಬುದ್ಧಿ ಕಲೀಲೇ ಇಲ್ಲ. ಆದರೆ ನಾವು ವ್ಯವಸ್ಥಿತವಾಗಿ ಯಾವುದೇ ತಪ್ಪುಗಳು ಮಾಡಲಾರ್ದೆ ನಾವು ಕರೆಕ್ಟ್ ಮಾಡ್ಕೊತ ಬಂದಿದ್ದೀವಿ. ಒಂದು ಮೊದಲು ಸತ್ಯಾಗ್ರಹ ಆಯಿತು. ಸತ್ಯಾಗ್ರಹ ಆದಮೇಲೆ ಅವ್ರು ಯಾವುದಕ್ಕೂ ನಾವು ನೀವೇನಾರ ಮಾಡ್ಕೊಳ್ರಿ ಅನ್ನೋ ಲೆಕ್ಕಕ್ಕೆ ಬಂದಾಗ ನಾವೆಲ್ಲರೂ ತೀರ್ಮಾನ ಮಾಡಿ ರೂಪಾರಾಣಿ ಮೇಡಮ್ ಅವ್ರನ್ನ ಅಧ್ಯಕ್ಷನ ಮಾಡಿದ್ವಿ. ಅಧ್ಯಕ್ಷ ಆದ ಮೇಲೆ ಕೂಡ ಅವರಿಗೆ ವಿಚಲಿತರಾಗ್ಬಿಟ್ರು. ಈಗ ಇನ್ನೆಲ್ಲಿ ನನ್ನ ಸ್ಥಾನಕ್ಕೆ ಕೂತು ಬಂದ್ಬಿಡ್ತಲ್ಲ, ಏನು ಮಾಡೋದು ಅಂತೇಳಿ ಊರಲ್ಲಿ ಗೊಂದಲನ ಸೃಷ್ಟಿಸ್ತಾ ಇದ್ದಾರೆ.